ಪಾಂಡವಪುರ ಪಟ್ಟಣದ ಹಾರೋಹಳ್ಳಿ ಗ್ರಾಮದಲ್ಲಿ ಮೊದಲ ವರ್ಷದ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿ ನಡೆಯಿತು. ದಿವಂಗತ ಪುನೀತ್ ಕುಮಾರ್ ಅವರ ಸ್ಮರಣಾರ್ಥ ನಡೆದ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ವಾಲಿಬಾಲ್ ತಂಡಗಳು ಭಾಗವಹಿಸಿ ಮನರಂಜನೆ ನೀಡಿದವು. ಈ ವೇಳೆ ವಿನಾಯಕ ಗೆಳೆಯರ ಬಳಗದ ಪದಾಧಿಕಾರಿಗಳು ಹಾಜರಿದ್ದರು. ಪಂದ್ಯಾವಳಿಗೆ ಸಹಕಾರ ನೀಡಿದ ಪಟೇಲ್ ಎಸ್.ಸಿ. ಕೃಷ್ಣೇಗೌಡ ಅವರು ಕ್ರೀಡಾಪಟುಗಳನ್ನು ಪರಿಚಯಿಸಿಕೊಂಡರು. ಈ ವೇಳೆ ಅವರನ್ನು ವಿನಾಯಕ ಗೆಳೆಯರ ಬಳಗದ ಪದಾಧಿಕಾರಿಗಳು ಸನ್ಮಾನಿಸಿ ಅಭಿನಂದಿಸಿದರು.
ಅತ್ಯುತ್ತಮವಾದ ಹೊಡೆತ ಮೇಲುಕೋಟೆಯ ತಂಡದ ಆಟಗಾರನಿಂದ.
ಹಾಂ, ಯಾವ್ದಾ? ಏ ಅಭಿನೇ ಫೋನ್ ಹಾಕಿದಾನೆ, ಅವ್ನು ಬರ್ತಾನೆ ಇರ್ಲಿ ಹೋಗದ ಹೋಗದ ಅಂದ.
ಯಾವ್ದಾರ ಒಂದು ಅಡ್ಡ ಇರ್ತದಲ್ಲ ಫೋಟೋ, ಅದೊಂದು ತೆಗ್ದ್ಬಿಟ್ಟು ಕಳ್ಸ್ರಿ ಅವನಿಗೆ.
ವನಣ್ಣ ಅಲ್ಲೂ ಅದೇ ನೋಡ್ಕೊಂಡು ಸೆಟ್ಟಳ್ಳಿಲಿ
ನಮ್ಮ ಟೀಮ್ಗೆ ಕ್ಲೀನಾಗಿ ಆಡೋದು. ಕ್ಲೀನಾಗಿ ಆಡೋದೊಂದ.
ಉತ್ತಮವಾದ ಸರ್ವಿಸ್ ಪವನ್ ರವರಿಂದ ಮತ್ತೊಂದು ಅಂಕ ಹಾರೋಹಳ್ಳಿಯ ತಂಡಕ್ಕೆ.
ನೋಡ್ಕೊಂಡದೆ 25ಕ್ಕೆ ಹಾಕಿದ್ವಿ ನೋಡ್ಕೊಂಡಲ್ಲ ಅಲ್ಲಿ ಹೊಸವು ಹೊಸ ಈಗ ನಾಲ್ಕಲ್ಲು ಅಂದ ಎರಡು ನೋಡ್ದಂಗೆ ಐತೆ ಅಂದ್ಬಿಟ್ಟು ನಾಲ್ಕು ಆಯ್ತಾ ಇರೋದು ಐತಂತೆ. ಸೆಟ್ಟಳ್ಳಿದೈತೆ ಅಂದ್ರೆ ನಿಮ್ಮ ಅಣ್ಣನ ಫೋನ್ ಎತ್ತಿ ಬತ್ತೀನಿ ಅಂದ್ಬಿಟ್ಟು ಒಂದು 8 ಗಂಟೆ
ಹೋರಾಟ. ಬಾಲು ವಲಯ ಸ್ಪರ್ಶಕ್ಕೆ, ಅಂಕ ಹಾರೋಹಳ್ಳಿಯ ತಂಡಕ್ಕೆ. 4-4 ಎರಡು ತಂಡದಿಂದ ಅತ್ಯುತ್ತಮ ಪ್ರದರ್ಶನ, ಸಮಬಲದ ಹೋರಾಟ. ಅಲ್ಟ್ರಾಮ್ಯಾಕ್ಸ್ ತಂಡದ ನಾಯಕ ವೇದಿಕೆ ಎದುರು ಬರಬೇಕು ಕಣಪ್ಪ.
ಒಂದು ಬಾಳೆಹಳ್ಳಿ ಒಂದು ನಾಯಿ ಒಳ ಆಡೋರು ಅವು ಚೆನ್ನಾಗಿ ಆಡ್ದವು. ಬಾಳೆಹಳ್ಳಿಯವ್ರಿಗಿಂತ ಇವು ಇನ್ನೊಂದು ಅಪ್ಪಾಜಿ ಸತ್ವಲ್ಲ ಅವು ಚೆನ್ನಾಗಿ ಆಡ್ತಿದ್ದಾವ. ಕೃಷ್ಣ ಸೋತಿದ್ದ
ಅತ್ಯುತ್ತಮ ಹೊಡೆತ ಪವನ್ ರವರಿಂದ.
ಎಲ್ಲ ಒಂದು ರೌಂಡ್ ಬರೀಲ್ಲ ಇಲ್ಲಿ ಬರೋ ನೀನು ಅಂತ ಕೇಳಿದೆ. ಅವೆಲ್ಲ ಈ ದಿನ ಬೆಳಿಗ್ಗೆ ಅದೇ ಕೆಲಸ.
5-5 ಸಮಬಲದ ಹೋರಾಟ. ಮತ್ತೊಂದು ತಡಗೋಡೆ ದೇವರಾಜ್ ರವರಿಂದ ಮತ್ತೊಂದು ಅಂಕ ಹಾರೋಹಳ್ಳಿಯ ತಂಡಕ್ಕೆ. 7-5 2 ಅಂಕಗಳ ಮುನ್ನಡೆ ಶ್ರೀ ಲಕ್ಷ್ಮೀದೇವಿ ಹಾರೋಹಳ್ಳಿಯ ತಂಡಕ್ಕೆ.
ನಮ್ಮ
ಬಾಲು ಅಂಕಣದಿಂದ ಹೊರಕ್ಕೆ, ಅಂಕ ಹಾರೋಹಳ್ಳಿಯ ತಂಡಕ್ಕೆ.
ಅವ್ರದ್ದು ಒಬ್ಬನ ತುಂಬ ಒಂದು ಜನ ಕುಂದ್ಕೊಂಡಿರಲ್ಲ ನಮ್ಮವ್ರು ಹಂಗೆ ಹೊಡೆಗೆ ಆಡ್ರಿ.
ಮತ್ತೊಂದು ಅಂಕ ಹಾರೋಹಳ್ಳಿ.
ಇವರೇ ಹೊಡ್ಕೊಂಡ್ಬಿಟ್ರು.
ದಯಮಾಡಿ ಹೊರಗಡೆಯಿಂದ ಬಂದಿರುವಂತಹ ಆಟಗಾರರು ನಿಮ್ಮ ತಂಡದ ಹೆಸರನ್ನು ನೋಂದಾಯಿಸಬೇಕು.
ಹಾಂ ಹಾಂ ಹಾಕೋರಾ? ಹಾಂ, 5 ಲೀಟ್ರ್ ಹಾಕ್ಸಿ ಕಳ್ಸೋರಾ? ಹಂಗಾರೆ ಹಂಗಾರೆ ಇದನ್ನ ಕಾರ್ಗೆ ಹಾಕೊಳ್ಳಿ, ಏನಿಲ್ಲ ಕಂತ
Ball away from the board. Points to Ultra Max Chitte.
ಮರ್ಕೊಬಿಡಂಗಂದು ಕಾರ್ಗೆ ಹಾಕೊಳ್ಳಿ.
3-0. Max to maximum.
ತಗೊಂಡ್ರಲ್ಲ ಐತೆ ಕ್ಯಾನ್ಗಿಂಗ್ ಹಾಕಿ ಕೊಟ್ಟು ಕಳಿಸ್ಬಿಡಿ ಕೆಳಕ್ಕೆ.
ಅವ್ರ ಗಾಡ ಐತಲ್ಲ, ಕೂದಲ ಟಚ್ ಆದ್ರೂ ಪಾಯಿಂಟ್ ಆ ಕಡೆ ಅಲ್ಲೇ ಇವ್ರು ಆಚೆ ಹೊಡೆದ್ರು.
ಹಾಂ.
ಆ ಕಡೆ ಇರೋ ಒಂಚೂರು ಬೆಲ್ಟ್ ಟಚ್ ಆದ್ರು.
9:40, 9:40 ಆಗಿತ್ತು.
ಮಧ್ಯರಾತ್ರಿ
10:20 ಆಗಿತ್ತಾ?
4-1 in favour of Chitte.
ಹಾಂ, ನಾನು 9:20 ಅನ್ಕೋತೀನಿ.
ಇವ್ರು ಯಾರ ಮಗ ಹೇಳು?
ನೋಡ್ಬಿಟ್ಟು ನೋಡಿ ಅಲ್ಲೇ ಟೆಸ್ಟಿಂಗ್ ಎಷ್ಟೊತ್ತು ಕೊಟ್ಟಿದ್ದೀನಿ ಅಂತ.
ಮಧ್ಯರಾತ್ರಿ ಆಯ್ತಕಲ್ಲ ಈಗ ಆದ್ಲಾ? ಅವರೇ ಬರ್ತಾರೆ ಹಿಡ್ಕರಿ.
ಅತ್ಯುತ್ತಮವಾದ ಆಟ ಚಿಟ್ಟೆ. ಬಾಲಣ್ಣನವರು ಎರಡು ಸಾಲುಗಳನ್ನು ಆಡಿ ಈ ಪಂದ್ಯಾವಳಿಗೆ ಯಶಸ್ವಿಯನ್ನು ಕೋರಬೇಕು. ಈ ನಂತರ ಮುಂದಿನ ಪಂದ್ಯದ ಸಿದ್ಧತೆಗಾಗಿ
ದೊಡ್ಡ ಈಗ ಊಟ ಚಿಕ್ಕ ಹಂಗೆ ಅನೌನ್ಸ್ ಮಾಡಿಸಿದ್ರೆ ಆಗೋದು ಪುಸ್ಕಟೆ ಊಟ ಬಂದಿರಲಿ ಅಂತ.
ಮುಂದೆಗನ್ನು ಹಾಂ ಕೊಟ್ಟಿದ್ದೀವಲ್ಲ.
ಪೇಪರ್ ಹಾಕ್ಸಿಕೆ ಕಣ ಅಲ್ಲಿ ಬಿಡ್ರಲ್ಲ. ತಗೊಳ್ಳೋದಪ್ಪ.
ಪಾಯಿಂಟ್ ಟು ಹಾರೋಹಳ್ಳಿ.
ಕೊಡ್ರಿ, ಮಾಡ್ಕೊಡ್ತೀನಿ. ಯಾಕೆ ಕೃಷ್ಣಪ್ಪ ಕ್ಲೀನಾಗಿ ಮಾಡ್ತೀನಿ ಕೊಡ್ರಿ.
ಕೊಡ, ಅವನೇ ಮಾಡ್ತಾನೆ.